ಒಂದು ವೇಳೆ ಪ್ರವೀಣ್ ನೆಟ್ಟಾರು ಹತ್ಯೆ ಮಾಡಿಲ್ಲ ಅಂದಿದ್ರೆ ಈ ರೀತಿ ಹತ್ಯೆಗಳ ಒಂದು ಸರಣಿ ಪ್ರಾರಂಭ ಆಗ್ತಾ ಇತ್ತ? ಮೊನ್ನೆ ಸುಹಾಸ್ ಶೆಟ್ಟಿ ಅವರನ್ನ ಕಗ್ಗೊಲೆಗೈದಿರಂಥವ್ರು ಯಾರು? ಪ್ರವೀಣ್ ನೆಟ್ಟಾರು ಅವರನ್ನ ಹತ್ಯೆ ಮಾಡಿದಾಗ ಅವತ್ತೇ ಹೆಡೆಮುರಿ ಕಟ್ಟಿದ್ರೆ ಕೇರಳ ಮಾದರಿಯ ಹತ್ಯೆಗಳು ಕರ್ನಾಟಕ ಬಂದಿರೋ ಜಾಡು ಹಿಡಿದು ಹೋಗಿ ಎನ್ I N I ಎಗೆ ಎನ್ಕ್ವೈರಿನ ಕೊಟ್ಟು ಮೂಲದಲ್ಲಿ ಅದನ್ನು ಚಿವುಟುವಂಥ ಕೆಲಸವನ್ನು ಮಾಡಿದರೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರಲಿಲ್ಲ. ಆದರೆ P F I, K F D, S D P I ಇಂದಾಗಿ ಕೇರಳ ಮಾದರಿ ಹತ್ಯೆಗಳು ಕರಾವಳಿಗೆ ಬಂದು ಇಡೀ ಕರಾವಳಿ ಇವತ್ತು ಆತಂಕದಲ್ಲಿದೆ. ಇದು ಬರೀ ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಕ್ರೈಸ್ತರು ಕೂಡ ಆತಂಕದಲ್ಲಿದ್ದಾರೆ. ಕೇರಳದಲ್ಲೂ ಕೂಡ ಕ್ರೈಸ್ತರು ಮತ್ತು ಹಿಂದೂಗಳು ಇವರ ವಫ್ ಇರ್ಬೋದು, ಇವರ ಹತ್ಯೆಗಳಿರ್ಬೋದು, ಇವರು ಅಲ್ಲಿ ಒಬ್ಬ ಪ್ರೊಫೆಸರ್ನ ಕೈ ಕಡಿದಿದ್ದ ಘಟನೆ ಇರ್ಬೋದು, ಪ್ರತಿಯೊಂದು ಘಟನೆಗಳ ನಂತರನೂ ಕೂಡ ಅಲ್ಲಿನ ಕ್ರೈಸ್ತರು ಕೂಡ ಈ S D P I, K F D ಮತ್ತು ಪಿ ಎಫ್ ಐಗಳ ಧೂರ್ತ ರೂಪದ ಬಗ್ಗೆ ಆತಂಕಕ್ಕೊಳಗಾಗಿದ್ದಾರೆ. ಇವತ್ತು ದಕ್ಷಿಣ ಕನ್ನಡದಲ್ಲೂ ಕೂಡ ಹಿಂದೂಗಳು ಮತ್ತು ಕ್ರೈಸ್ತರು ಆತಂಕದಲ್ಲಿದ್ದಾರೆ. ಇದಕ್ಕೆ ಮೂಲ ಕಾರಣ ಇರೋದು P F I, K F D ಮತ್ತು ಎಸ್ ಡಿ ಪಿ ಐ. ಅವರ ಜಾಡು ಹಿಡಿದು ಹೋಗಿ ಅವ್ರನ್ನ ಹೆಡೆಮುರಿ ಕಟ್ಟಿ ಅವ್ರನ್ನ ಮಟ್ಟ ಹಾಕೋ ಬದಲು ಈ ಆತಂಕದ ವಾತಾವರಣ ನಿರ್ಮಾಣ ಆಗಿದೆಯಲ್ಲ, ಹಿಂದೂಗಳಿಗೆ ಧೈರ್ಯವನ್ನು ಕೊಡ್ಲಿಕ್ಕೆ, ಹಿಂದೂಗಳಲ್ಲಿ ಒಗ್ಗಟ್ಟನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರು ಇರ್ಬೋದು, ಡಾಕ್ಟರ್ ಪ್ರಭಾಕರ್ ಭಟ್ರು ಇರ್ಬೋದು, ಅರುಣ್ ಕುಮಾರ್ ಪುತ್ತಿಲ್ ಅವರು ಇರ್ಬೋದು, ಇವ್ರನ್ನೇ ತುಳಿಲಿಕ್ಕೆ, ಇವ್ರ ಮೇಲೆ ಎಫ್ ಐ ಆರ್ ಹಾಕ್ಲಿಕ್ಕೆ, ಇವ್ರನ್ನ ಗಡಿಪಾರು ಮಾಡ್ಲಿಕ್ಕೆ, ಇವ್ರನ್ನ ಟಾರ್ಗೆಟ್ ಮಾಡಿ ಹೇಳಿಕೆ ಕೊಡುವಂಥದ್ದನ್ನ ಶುರು ಮಾಡಿದ್ದಾರೆ ಅಂತಂದ್ರೆ ಕೇರಳದ ತರ ಕರ್ನಾಟಕನೂ ಕರಾವಳಿನೂ ಆಗಬೇಕು ಅನ್ನೋ ಉದ್ದೇಶ ಈ ಸರ್ಕಾರಕ್ಕೆ ಇದ್ದಂಗಿದೆ. ಇವತ್ತು ಕರಾವಳಿನಲ್ಲಿ ಇಂಥ ಒಂದು ವಾತಾವರಣ ನಿರ್ಮಾಣ ಆಗಿದ್ರೆ ಅದರ ಮೂಲ ಕಾರಣಕರ್ತರನ್ನು ಯೋಚನೆ ಮಾಡಿ. ಇವತ್ತು ರಿಯಾಜ್ ಭಟ್ಕಳು, ಯಾಸಿನ್ ಭಟ್ಕಳು ಎಲ್ಲಿಂದ ಬಂದವರು? ಆ ಹತ್ಯೆಯನ್ನ ಈ ರೀತಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟೆರರ್ ಟೆರರ್ ನೆಟ್ವರ್ಕ್ ಅನ್ನ ಮಾಡಿದಂಥವ್ರು ಯಾಸಿನ್ ಭಟ್ಕಳು, ರಿಯಾಜ್ ಭಟ್ಕಳು. ಅವ್ರನ್ನೆಲ್ಲ ಹುಟ್ಟಾಕಿರುವಂಥವ್ರು ಯಾರು? ಹುಟ್ಟಾಕಿರೋರು ಕೇರಳದ ಮೂಲದಿಂದ ಬಂದಿರುವಂಥವ್ರು. ಅಲ್ಲಿ ನೀವು ಕೇರಳ ಮೂಲದಿಂದಲೇ ಬಂದಿರುವಂಥ ಈ ಒಂದು ಹತ್ಯೆಯನ್ನ ನೀವು ಜಾಡು ಹಿಡಿದು ಹುಡುಕಿ ಅದನ್ನು ಮಟ್ಟ ಹಾಕುವ ಬದಲು ಹಿಂದೂಗಳ ಧ್ವನಿಯನ್ನು ಹುಡುಗಿಸ್ಲಿಕ್ಕೆ ಆತಂಕವನ್ನು ವ್ಯಕ್ತಪಡಿಸ್ತಿರುವಂತಹ ಹಿಂದೂ ನಾಯಕರುಗಳನ್ನ ಜೈಲಿಗೆ ಹಾಕ್ತೀವಿ ಅನ್ನೋ ಒಂದು ಭಾವನೆಯನ್ನ, ವಾರ್ನಿಂಗ್ ಅನ್ನ ನೀವು ಕೊಡ್ತಾ ಇದ್ದೀರಿ. ಇದನ್ನು ನಾವು ಸಹಿಸ್ಕೊಂಡಿರಕ್ಕಾಗಲ್ಲ. ಪ್ರಭಾಕರ್ ಭಟ್ರು, ಅರುಣ್ ಕುಮಾರ್ ಪುತ್ತಿಲವರು ಹಾಗೂ ಹಿಂದೂ ಕಾರ್ಯಕರ್ತರ ಪರವಾಗಿ ಇಡೀ ಕರಾವಳಿ ಇದೆ. ಮಾನ್ಯ Siddaramaiah ನವರೇ, ಇವತ್ತು ಕನ್ನಡದ ಒಂದು ಸ್ಥಳವಾಗಿದ್ದಂಥ ಕಾಸರಗೋಡು ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಯೋಚನೆಯನ್ನು ಮಾಡಿ. ಇವತ್ತು ಕರಾವಳಿನೂ ಕೂಡ ಕೈತಪ್ಪಿ ಹೋಗುವಂಥ ಸ್ಥಿತಿ ಬಂದೋಗಿದೆ ಇವತ್ತು. ಇದ್ರ ಮಧ್ಯದಲ್ಲಿ ನಿಮ್ಮಂಥವ್ರು ಇಂಥ ಆತಂಕದ ವಾತಾವರಣ ಸೃಷ್ಟಿ ಮಾಡ್ತಿರೋರಿಗೆ ಪೋಷಣೆಯನ್ನು ಮಾಡ್ತಿದ್ದೀರ ಹೊರತು ಕರ್ನಾಟಕವನ್ನ, ಕನ್ನಡವನ್ನ, ಇಲ್ಲಿನ ನೆಲ ಜಲ ಸಂಸ್ಕೃತಿಯನ್ನ ರಕ್ಷಣೆ ಮಾಡಲಿಕ್ಕೆ ಹೋರಾಟ ಮಾಡೋರನ್ನ ತುಳಿಯೋ ಮುಖಾಂತರವಾಗಿ ನೀವು ತಾಲಿಬಾನ್ ಸರ್ಕಾರವನ್ನ ತರಲಿಕ್ಕೆ ಎಲ್ಲ ಪ್ರಯತ್ನವನ್ನ, ಸಿದ್ಧತೆಯನ್ನ ಮಾಡ್ತಾ ಇದ್ದೀರಿ ಅಂತ ನನಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ.